ಅಯ್ಯೋ, ಜಾಹ್ನವಿಗೆ ಇದೆಲ್ಲ ಬೇಕಾಗಿತ್ತ? ಓವರ್ ಬಿಲ್ಡಪ್ ನಿಂದ ಇವತ್ತು ಕಿಚ್ಚ ಸುದೀಪ್ ಬಾಯಲ್ಲಿ ಇದೆಲ್ಲ ಕೇಳ್ಬೇಕಾಗಿತ್ತ? ಚಾನೆಲ್ಗೆ ಕಾಡಿ ಬೇಡಿ ದೊಡ್ಡ ಮನೆಗೆ ಹೋದ್ರಂತೆ ಜಾಹ್ನವಿಯವರು. ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ ಕಿಚ್ಚ ಸುದೀಪ್. ಕಲರ್ಸ್ ಕನ್ನಡ ಮೇಲೆ ಆರೋಪವನ್ನ ಮಾಡಿದಂತಹ ಜಾಹ್ನವಿಗೆ ಸುದೀಪ್ ಮಹಾ ಮಂಗಳಾರತಿಯನ್ನ ಎತ್ತಿದ್ದಾರೆ. ಕಿಚ್ಚನ ಸಿಟ್ಟಿಗೆ ಅಶ್ವಿನಿ ಹಾಗೆ ಜಾಹ್ನವಿ ಫುಲ್ ಶಾಕ್ ಆಗಿದ್ದಾರೆ. ಈ ಐಡಿಯಾ ಚಾನೆಲ್ಗೆ ಈವರೆಗೂ ಕೂಡ ಬಂದಿರ್ಲಿಲ್ವಾ? ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಅಯ್ಯೋ, ಜಾಹ್ನವಿಗೆ ಇದೆಲ್ಲ ಬೇಕಾಗಿತ್ತ? ಓವರ್ ಬಿಲ್ಡಪ್ ನಿಂದ ಇವತ್ತು ಕಿಚ್ಚ ಸುದೀಪ್ ಬಾಯಲ್ಲಿ ಇದೆಲ್ಲ ಕೇಳ್ಬೇಕಾಗಿತ್ತ? ಎಸ್, ಚಾನೆಲ್ಗೆ ಕಾಡಿ ಬೇಡಿ ದೊಡ್ಡ ಮನೆಗೆ ಹೋದ್ರಂತೆ ಜಾಹ್ನವಿಯವರು. ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. Very damaging lines Colors Kannada ಮೇಲೆ ಆರೋಪವನ್ನ ಮಾಡಿದಂತಹ ಜಾಹ್ನವಿಗೆ ಸುದೀಪ್ ಮಹಾ ಮಂಗಳಾರತಿಯನ್ನ ಎತ್ತಿದ್ದಾರೆ. Bigg Boss changing room secret reveal ಮಾಡಿದ್ದು ಕಿಚ್ಚನ ಸಿಟ್ಟಿಗೆ ಅಶ್ವಿನಿ ಹಾಗೆ ಜಾಹ್ನವಿ ಫುಲ್ ಶಾಕ್ ಆಗಿದ್ದಾರೆ. ಈ ಐಡಿಯಾ ಚಾನೆಲ್ಗೆ ಈವರೆಗೂ ಕೂಡ ಬಂದಿರ್ಲಿಲ್ವಾ? ಈ ವಾರ ಕಲರ್ಸ್ ಕನ್ನಡ ಚಾನೆಲ್ನಲ್ಲಿ ಕೆಲಸ ಮಾಡೋರಿಗೂ ಕೂಡ ಒಂದು ಲಿಫ್ಟ್ ಸಿಗುತ್ತಂತೆ. ಎಸ್, ಜಾಹ್ನವಿ ಮಾಡಿರುವಂತಹ ತಪ್ಪನ್ನ ಕಿಚ್ಚ ಸುದೀಪ್ ಎತ್ತಿ ಹಿಡಿದಿದ್ದಾರೆ. ಕಲರ್ಸ್ ಚಾನೆಲ್ ಯಾರನ್ನು ಕೂಡ ಉಳಿಸ್ಕೊಳ್ಳೋದಿಲ್ಲ ಅನ್ನೋದನ್ನ ಅಷ್ಟೇ ನೇರವಾಗಿ ಹೇಳಿದ್ದಾರೆ. ಇದನ್ನ ಹೇಳ್ತಾರೆ ಜಾಹ್ನವಿ ಮನೆ ಒಳಗಡೆ ಕಾಡಿ ಬೇಡಿ ಹೋಗಿದ್ದಾರೆ ಅನ್ನೋದನ್ನ ತಮ್ಮದೇ ಶೈಲಿಯಲ್ಲಿ ಹೇಳಿದ್ದಾರೆ. ಎಸ್, ಕಿಚ್ಚ ಸುದೀಪ್ ಟೊಂಕ ಕಟ್ಟಿ ಬಂದಂತೆ ಇದೆ. ಪಂಚಾಯಿತಿ ಗರಂ ಆಗೋದಕ್ಕೆ ಇದೇ ಕಾರಣ ಇರಬೇಕು. ಪಂಚಾಯಿತಿ ಶುರು ಮಾಡಿದ ಕೂಡಲೇ ಸರಿಯಾಗಿ ಚಾರ್ಜ್ ಮಾಡೋಕೇನೆ ಶುರು ಮಾಡಿದ್ರು. ಮಾತಿನ ಧಾಟಿಯಲ್ಲಿ ಸಿಕ್ಕಾಪಟ್ಟೆ ಸಿಟ್ಟಿದೆ ಅನಿಸ್ತಾ ಇತ್ತು. ಅದನ್ನ ಒಂದೊಂದಾಗೆ ಸುದೀಪ್ ಹೇಳ್ತಾ ಹೋದ್ರು. ಚೇಂಜಿಂಗ್ ರೂಮ್ನಲ್ಲಿ ಜಾಹ್ನವಿ ಹಾಗೆ ಅಶ್ವಿನಿ ಗೌಡ ಮಾತಾಡಿರುವಂತಹ ವಿಚಾರವನ್ನ ಸುದೀಪ್ ಬಹಿರಂಗವಾಗಿಯೇ ತೆಗೆದುಕೊಂಡಿದ್ದಾರೆ, ಸೀರಿಯಸ್ ಆಗಿನೇ ತೆಗೆದುಕೊಂಡಿದ್ದಾರೆ. ಈ ವಿಚಾರವನ್ನ ಹೇಳ್ತಾ ಹೇಳ್ತಾ ಜಾಹ್ನವಿ ಇನ್ನೂ ಒಂದು ಸತ್ಯವನ್ನ ಹೇಳ್ಬಿಟ್ಟಿದ್ದಾರೆ. ಅದೇನು ಅನ್ನೋದು ಹೇಳ್ತೀನಿ ಕೇಳಿ. ಜಾಹ್ನವಿ ಮನೆ ಒಳಗೆ ಹೇಗೋದ್ರು? ಜಾಹ್ನವಿ ಸರಿಯಾಗಿಯೇ ತಗಲಾಕೊಂಡಿದ್ದಾರೆ. ಚೇಂಜಿಂಗ್ ರೂಮ್ನಲ್ಲಿ ಮಾತಾಡಿ ಎಡವಟ್ಟನ್ನು ಮಾಡ್ಕೊಂಡಿದ್ದಾರೆ. ಕಲರ್ಸ್ ಚಾನೆಲ್ ತಮಗೆ ಬೇಕಿರೋದನ್ನ ಮನೆಯಲ್ಲಿ ಉಳಿಸ್ಕೊಳ್ಳುತ್ತೆ. ಅದಕ್ಕೆ ಉದಾಹರಣೆ ಬೇರೆ ಯಾರೂ ಅಲ್ಲ, ಅದು ಸ್ಪಂದನಾನೇ ಆಗಿದ್ದಾರೆ. ಹಾಗಾಗಿ ಸ್ಪಂದನ ಪ್ರತಿ ವಾರ ಮನೆಯಲ್ಲೇ ಉಳ್ಕೊಳ್ತಿದ್ದಾರೆ. ಅವರನ್ನ ಕಲರ್ಸ್ ಕನ್ನಡ ಚಾನೆಲ್ನವರು ಉಳಿಸ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ತಾರೆ. ಆದ್ರೆ ಇದೇ ಮಾತು ಇದೀಗ ಜಾಹ್ನವಿಗೆ ಮುಳುವಾದಂತೆ ಕಾಣ್ತಾ ಇದೆ. ಜಾಹ್ನವಿಯ ಈ ಒಂದು ದೂರಿಗೆ ಸುದೀಪ್ ಸರಿಯಾಗಿಯೇ ಟಾಂಗನ್ನ ಕೊಟ್ಟಿದ್ದಾರೆ. ಕಾಡಿ ಬೇಡಿ ಒಳಗೆ ಹಾಕೋದ್ರಿ ಹಾಗಾದ್ರೆ ಜಾಹ್ನವಿ, ನೀವು ಕಲರ್ಸ್ ಚಾನೆಲ್ ನಿಂದಾನೇ ಬಂದವರು ಅಲ್ವಾ? ಸ್ಪಂದನ ಅವರನ್ನ ಚಾನೆಲ್ ಉಳಿಸುತ್ತೆ ಅಂದ್ಮೇಲೆ ನಿಮ್ಮನ್ನ ಉಳಿಸ್ಬೇಕಿತ್ತಲ್ವಾ? ಆದ್ರೆ ನಿಮಗೆ ಚಾನೆಲ್ ಈ ರೀತಿ ಮಾಡುತ್ತೆ ಅಂದ್ಮೇಲೆ ಯಾಕೆ ಹೋದ್ರಿ? ಚಾನೆಲ್ ಅನ್ನ ಕಾಡಿಬೇಡಿ ಮನೆಗೆ ಹೋದೋರ್ ನೀವು, ನೀವು ಮನೆ ಒಳಗೆ ಹೋಗ್ಲೇಬಾರ್ದಿತ್ತು ಅಲ್ವಾ ಅಂತಾನೂ ಕೂಡ ಕೇಳ್ತಾರೆ. ಅಲ್ಲಿಗೆ ಜಾಹ್ನವಿ ಶಾಕ್ ಆಗಿನೇ ಕುಳಿತುಕೊಳ್ತಾರೆ. ಮುಂದೆ ಏನ್ ಮಾತಾಡ್ಬೇಕು ಅನ್ನೋದು ಕೂಡ ಅವರಿಗೆ ಅರ್ಥ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಚೇಂಜಿಂಗ್ ರೂಮ್ ಅನ್ನು ಕೂಡ ನೀವು ದುರುಪಯೋಗ ಮಾಡ್ಕೊಂಡ್ರಿ ಅಂತ ಹೇಳ್ತಾರೆ. ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಐಡಿಯಾ ಮಾಡ್ಕೊಂಡು ಆಟ ಆಡ್ತಾ ಇರೋದು ತಪ್ಪೇ ಅಲ್ಲ, ಇಬ್ರು ಮಾತಾಡ್ಕೊಂಡು ಜಗಳ ಆಡ್ತಾ ಇರೋದು ಕೂಡ ತಪ್ಪಲ್ಲ, ಇದೆಲ್ಲ ಪ್ಲಾನ್ ಅಂದ್ಕೊಳ್ಳೋಣ. ಆದ್ರೆ ಹೆಣ್ಣು ಮಕ್ಕಳಿಗಾಗಿ ನಾವು ಅವ್ರಿಗೆ ಆದಂತಹ ಗೌರವವನ್ನ ಕೊಡ್ತೀವಿ, ಮನೆಯ ಹೆಣ್ಣು ಮಕ್ಕಳು ಅಂತಾನೆ ತಿಳಿದುಕೊಳ್ತೀವಿ. ಚೇಂಜಿಂಗ್ ರೂಮ್ ಅಂತ ಇರೋದು ಅದಕ್ಕೇನೆ. ಆದ್ರೆ ಅದರ ದುರುಪಯೋಗ ಮಾಡಿಕೊಂಡು ಈಗ ನೀವೆಲ್ಲ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅದನ್ನ ನೀವು ದುರುಪಯೋಗ ಮಾಡ್ಕೊಂಡಿದ್ದೀರಿ ಅಂತಾನೆ ಜಾಹ್ನವಿ ಹಾಗೆ ಅಶ್ವಿನಿ ಗೌಡ ಅವರಿಗೆ ಹೇಳ್ತಾರೆ ಸುದೀಪ್ ಅವರು. ಇನ್ನ ಇದೇ ಸಂದರ್ಭದಲ್ಲಿ ಧ್ರುವಂತ್ ಅವರ ಪರವಾಗಿ ಕೂಡ ನಿಲ್ತಾರೆ ಕಿಚ್ಚ ಸುದೀಪ್. ಧ್ರುವಂತ್ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಮನೆಯ ಮಂದಿಗೆ ಕಿಚ್ಚ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಧ್ರುವಂತ್ ಕ್ಯಾರೆಕ್ಟರ್ ಅನ್ನ ಕೆಟ್ಟದಾಗಿಯೇ ಬಿಂಬಿಸಿದ್ದಾರೆ, ಅದು ಸರಿ ಅಲ್ವೇ ಅಲ್ಲ. ಧ್ರುವಂತ್ ಇಲ್ಲದೆ ಇದ್ದಾಗ ಹಿಂದೆ ಮಾತಾಡೋದು ಸರಿ ಅಲ್ಲ ಅಲ್ವಾ ಅಂತಾನೆ ಸುದೀಪ್ ಎಲ್ರಿಗೂ ಕೂಡ ಸಿಟ್ಟಿನಿಂದಾಯೇ ಬುದ್ಧಿ ಮಾತನ್ನ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಜಾಹ್ನವಿಗೆ ಇದೇ ಸಂದರ್ಭದಲ್ಲಿ ನೇರವಾಗಿ ಬಾಣವನ್ನು ಕೂಡ ಬಿಟ್ಟಿದ್ದಾರೆ. ಚೇಂಜಿಂಗ್ ರೂಮ್ನಲ್ಲಿ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಮೈಕ್ ಕಳಚಿಟ್ಟು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ರು. ಆ ಮೂಲಕ ನಿಯಮಗಳನ್ನ ಇಬ್ಬರೂ ಕೂಡ ಗಾಳಿಗೆ ತೂರಿದ್ರು. ಈ ಬಗ್ಗೆ ಕಿವಿ ಹಿಂಡುವಾಗ ಚಾನೆಲ್ ಮೇಲಿನ ಆರೋಪದ ವಿಷಯವನ್ನು ಕೂಡ ಕಿಚ್ಚ ಸುದೀಪ್ ಕೈಗೆತ್ತಿಕೊಂಡ್ರು. ಜಾಹ್ನವಿ ಅವರೇ, ಈ ಚಾನೆಲ್ ಯಾರನ್ನ ಉಳಿಸ್ಕೊಳ್ಳುತ್ತೆ, ಯಾರನ್ನ ಉಳಿಸ್ಕೊಳ್ಬಾರ್ದು ಅಂತ ನಮಗೆ ಗೊತ್ತಿದೆ, ನಿಮಗಿಂತ ಚೆನ್ನಾಗಿ ನಮಗೆ ಗೊತ್ತಿರುತ್ತೆ. ಅಂದಮೇಲೆ ಈ ನಿಯಮಗಳು ಕೂಡ ನಿಮಗೆ ಗೊತ್ತಿರ್ಬೇಕಲ್ವಾ? ಬೇರೆಯವರು ಈ ತರಹದ ನಿರ್ಧಾರವನ್ನ ಮಾಡಿಕೊಂಡು ಬಂದು ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ರೆ ಅದು ನಿಮಗೆ ಗೊತ್ತಾದ್ರೆ ಏನ್ ಮಾಡ್ತೀರಿ ಅಂತ ಹೇಳಿ ಅಂತ ಪ್ರಶ್ನೆಯನ್ನ ಮಾಡ್ತಾರೆ ಸುದೀಪ್ ಅವರು. ಈ ಮೂಲಕ ನೇರ ಬಾಣವನ್ನು ಕೂಡ ಬಿಡ್ತಾರೆ ಸುದೀಪ್ ಅವರು. ಜಾಹ್ನವಿ ಕೊಟ್ಟಂತಹ ಸಮಜಾಯಿಷಿ ಏನು ನೋಡಿ, ಇವರೆಲ್ಲ ಚಾನೆಲ್ ಕಡೆಯಿಂದ ಬಂದಿರೋರು, ಅವರನ್ನ ಹೊರಗೆ ಹಾಕೋದಿಲ್ಲ ಅಂತ ಹೇಳ್ತೀರಿ ಜಾಹ್ನವಿ ಅವರೇ. ಇಷ್ಟು ತಿಳುವಳಿಕೆ ಇರೋರು ಚಾನೆಲ್ ಹಾಕಿರುವ ರೂಲ್ಸ್ ರೆಗ್ಯುಲೇಷನ್ಸ್ಗಳನ್ನ ನೀವು ಕೂಡ ಫಾಲೋ ಮಾಡ್ತಾ ಇದ್ದೀರಿ, ಅದು ಕೂಡ ನಿಮ್ಗೆ ಗೊತ್ತಿರ್ಬೇಕಲ್ವಾ? ಖಡಕ್ಕಾಗಿನೇ ಪ್ರಶ್ನೆಯನ್ನ ಕೇಳೋದ್ರ ಮುಖಾಂತರ ಇತ್ತ ಈ ಪ್ರಶ್ನೆಗೆ ಉತ್ತರವನ್ನ ಕೊಡೋದಕ್ಕೆ ಜಾಹ್ನವಿ ಅವರು ಕೂಡ ಮುಂದಾಗ್ತಾರೆ. ಕಿಚ್ಚ ಸುದೀಪ್ ಯಾವಾಗ ಖಡಕ್ಕಾಗಿ ಪ್ರಶ್ನೆಯನ್ನ ಕೇಳ್ತಾರೋ ಅದನ್ನ ಅಬ್ಸರ್ವೇಷನ್ ಮಾಡ್ತಾರೆ. ಜಾಹ್ನವಿ ಸಮಜಾಯಿಷಿಯನ್ನು ಕೂಡ ಕೊಡೋದಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಒಂದು ವಿಟಿ ಕೂಡ ಪ್ಲೇ ಆಗುತ್ತೆ. ಜಾಹ್ನವಿ ಅವರು ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಮುಂದಾದಾಗ ವಿಡಿಯೋ ನೋಡ್ತೀರಾ ಅಂತ ಕಿಚ್ಚ ಸುದೀಪ್ ಅವರು ಕೇಳ್ತಾರೆ. ಅದಕ್ಕೆ ಹಾಕಿ ಸರ್ ಅಂತ ಹೇಳಿಬಿಡ್ತಾರೆ ಜಾಹ್ನವಿ. ವಿಡಿಯೋದಲ್ಲಿ ಸ್ಪಂದನ ಬಗ್ಗೆ ಜಾಹ್ನವಿ ಹೇಳಿರೋದು ಸ್ಪಷ್ಟವಾಗಿ ನೋಡಬಹುದಾಗುತ್ತೆ. ಇನ್ನು ವಿಡಿಯೋ ನೋಡಿದ್ಮೇಲೆ ಸ್ಪಂದನ ಯಾಕೆ ಉಳಿದುಕೊಳ್ತಿದ್ದಾರೆ, ಅವರನ್ನ ಚಾನೆಲ್ ಎತ್ತು ಆಗ್ತಾ ಇಲ್ವಾ, ಫ್ಯಾನ್ಸ್ ಫಾಲೋವಿಂಗ್ ಕೂಡ ಇದೆ, ಅದು ಮ್ಯಾಟರ್ ಆಗುತ್ತೆ ಇಲ್ಲಿ ಅಂತ ಜಾಹ್ನವಿ ಮತ್ತೆ ಹೇಳ್ತಾರೆ. ವೆರಿ ವೆರಿ ಡ್ಯಾಮೇಜಿಂಗ್ ಲೈನ್ಸ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಐಡಿಯಾ ಚಾನೆಲ್ಗೂ ಕೂಡ ಬಂದಿರಲಿಲ್ಲ. ಈಗಿನಿಂದ ಅದೇ ಮಾಡೋಣ. ಕಲರ್ಸ್ ಕನ್ನಡದಲ್ಲಿ ಯಾರ್ಯಾರು ಕೆಲಸ ಮಾಡ್ಕೊಂಡು ಬಂದಿದ್ದಾರೋ ಒಂದು ಎತ್ತಿದ ಕೈ ಈ ವಾರದ್ದಾಗಿದೆ, ಒಂದು ಲಿಫ್ಟ್ ಇರುತ್ತೆ ನಮ್ಮ ಕಡೆಯಿಂದ. ಹಾಗೆ ನೋಡಿದ್ರೆ ಜಾಹ್ನವಿ ಸಹ ಕಲರ್ಸ್ ಕನ್ನಡದಿಂದ ಬಂದಿರೋರೆ ಅಂದ್ರು. ಅವರನ್ನ ಎತ್ತುತ್ತಾ ಇದ್ದೀರಾ, ವೆರಿ ವೆರಿ ಡ್ಯಾಮೇಜಿಂಗ್ ಲೈನ್ಸ್ ಅಲ್ವಾ, ಇದು ಹೇಗೆ ಕಾಣಿಸ್ಬೋದು, ನೀವೇನ್ ಮಾತಾಡ್ತೀರೋ ಅದಕ್ಕೆ ನೀವೇ ಜವಾಬ್ದಾರರಾಗ್ತೀರಿ, ನಾವಲ್ಲ. ಹೋಗ್ತಾ ಇರುವ ಒಳ್ಳೆಯ ಹಾದಿಯಲ್ಲಿ ನೀವೇ ಮುಳ್ಳಾಗ್ತಾ ಇದ್ದೀರಿ ಹೊರತು ಬೇರೆ ಯಾರೂ ಅಲ್ಲ ಅಂತ ಕಿಚ್ಚ ಸುದೀಪ್ ಅವರು ನೇರ ನೇರವಾಗಿ ಜಾಹ್ನವಿ ಮಾತಾಡಿರುವಂತಹ ಮಾತುಗಳಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ Bigg Boss Kannada 12ರಲ್ಲಿ ಜಾಹ್ನವಿ ಅವರು ಏನೋ ಮೋಡಿ ಮಾಡಬೇಕು ಅಂತ ಹೋದ್ರು, ಆದ್ರೆ ಒಂದಲ್ಲ ಒಂದು ವೆರಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳನ್ನ ಕೊಡೋದ್ರ ಮುಖಾಂತರ ಇತ್ತ ಬಿಗ್ ಬಾಸ್ ಮನೆಯಲ್ಲಿ ಅಂದ್ರೆ ಏನು ಬಿಗ್ ಬಾಸ್ ಅಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ವೀಕ್ಷಕ ಮಹಾಪ್ರಭುಗಳು ವೀಕ್ಷಣೆಯನ್ನ ಮಾಡ್ತಾ ಇದ್ದು ಜಾಹ್ನವಿಯವರ ವಿರುದ್ಧ ಕೆಂಡಾಮಂಡಲರಾಗ್ತಿದ್ದಾರೆ. ಎಸ್, ಇದಾಗಿತ್ತು ಇವರೆಗಿನ ರೆಬಲ್ ಸ್ಪೆಷಲ್. ನೋಡ್ತಾರೆ ಇದು ಸಾಮಾಜಿಕ ನ್ಯಾಯಕ್ಕಾಗಿ.